ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಏನಪ್ಪ ನಮ್ಮ ಚಿಂಟು ಎಲ್ಲಿದ್ದಾನೆ ಅನ್ಕೊಂತಿದ್ದೀರಾ? ನಾವು ಮಹದೇಶ್ವರ ಬೆಟ್ಟದಲ್ಲಿದ್ದೀವಿ. ಉಗೆ ಉಗೆ ಮಾದಪ್ಪ,
ಉಗೆ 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 ಮಾದಪ್ಪ.
ಉಗೆ ಉಗೆ. ಯಪ್ಪ ಯಪ್ಪ ಯಪ್ಪ, ಯಾವ ಪಾಟಿ ಜನ ನಮ್ಮ. ಆ ಅಲ್ಲಿ ಹೆಂಗ್ ಕುಕ್ಕೊಂಡವ್ರೆ ಜನ.
ಹ್ಞೂ ಗುಂಡಜ್ಜಿ.
ಅಜ್ಜಿ ಅಜ್ಜಿ ನಂಗಂತೂ ಸಾಕಾತು. ಯಪ್ಪ ದೇವ್ರೇ, ಬಸ್ ಹೆಂಗ್ ಬತ್ತೈತಿ, ನಂಗಂತೂ ತಲೆ ಸುತ್ತದಂಗೆ ಆತಮ್ಮ. ಅಲ್ಲ ಕಣಜ್ಜಿ, ಬೆಟ್ಟದ ಮ್ಯಾಕನ ಬತ್ತೈತಿ, ತಿರ್ಗಾ ಕೆಳಗೆ ಬತ್ತೈತಿ ಅಜ್ಜಿ ಬಸ್ಸು. ನಮ್ಮಪ್ಪ ಮಾದಪ್ಪ ನೋಡಪ್ಪ ಎಲ್ಲವನೇ. ಆ ಬೆಟ್ಟ ಸುತ್ಕೊಂಡು ಸುತ್ಕೊಂಡು ತಿರ್ಗಾ ಬೆಟ್ಟದೊಳಗ ಹಾಸಿ ಸುತ್ಕೊಂಡು ಕೆಳಗೆ ಬರ್ಬೇಕು. ಆದ್ರೂ ನಂಗೊಂಥರ ಭಯ ಆಗತ್ ಕಣಜ್ಜಿ.
ಯಪ್ಪ ಮೈ ಕೈ ನೋವು ಗುಂಡಜ್ಜಿ, ಸಖತ್ತು ರಶ್ ಅಂದ್ರೆ ರಶ್ ಜನ.
ಮೂನೆ ಅಮ್ಮಣ್ಣಿ ಕಾರ್ತಿಕ ಅಲ್ವೇ, ಅದಕ್ಕೆ ಎಲ್ಲ ಜನ ಜಾಸ್ತಿ. ನಾವು ಧೂಪ ಹಾಕಿ ಆಮೇಲೆ ದರ್ಶನ ಪಡ್ಕೊಂಡು ಹೋಗಿ ಅಲ್ಲಿ ಪ್ರಸಾದ ಕೊಡ್ತಾರೆ, ಆ ಕಡೆಗೆ ಹೋಗಿ ತಿನ್ಕೊಂಬರೋಣ ಹೇಳ್ರಿ. ಅಜ್ಜಿ ಇಲ್ಲಿ ರಥಗಳವಲ್ಲ, ಏನಜ್ಜಿ ಏನಂದ್ ರಥ ಇವ? ಅದು ಏನಂದ್ರೆ ಪಾಪ ಹರಕೆ ಮಾಡ್ಕೊಂಡಿರ್ತಾರೆ ಹೇಳು. ಒಂದು ಹುಲಿ ವಾಹನ, ಮತ್ತು ಬಸವಂದು ವಾಹನ, ರುದ್ರಾಕ್ಷಿ ವಾಹನ, ಚಿನ್ನದ ತೇರು, ಬೆಳ್ಳಿದು ಅದೆಲ್ಲನ ಇರುತ್ತಲ್ವ. ಇಂಥದ್ದು ಎಳಸ್ತೀನಿ ಅಂತ ಅನ್ಕೊಂಡಿರ್ತಾರೆ. ಹೋಗಿ ದುಡ್ಡು ಕಟ್ಟಿ ಮತ್ತೀಗ ಎಳಸ್ತಾರೆ. ಎಳ್ಸೋದು ನೀನು ನೋಡಿವ ಆಮೇಲೆ. ಹ್ಞೂ, ರುದ್ರಾಕ್ಷಿ ತೇರು, ಹುಲಿ ವಾಹನ. ಅಜ್ಜಿ ಜಾಸ್ತಿ ಹುಲಿ ವಾಹನ ಎಳಸ್ತಾರಲ್ಲ ಅಜ್ಜಿ, ನಾನು ಅವಾಗಿಂದ ನೋಡ್ತಿದ್ದೀನಿ. ಅಲ್ವಲ್ಲ ಪಾಪ, ಮಾದಪ್ಪ ಹುಲಿ ವಾಹನ ಮೇಲೆ ತಾನೇ ಬರೋದು ಇಷ್ಟ, ಅದಕ್ಕೆ ಜಾಸ್ತಿ ಅದನ್ನೇ ಎಳ್ಸೋದು ಜನ. ಅಜ್ಜಿ ಅಂತರ ಗಂಗೆ ಅಂತಂದು ಹೇಳಿದ್ದಲ್ಲ, ಎಲ್ಲ ಐತೆ? ಬೆಳಗಿಗೆ ಕರ್ಕೊಂಡು ಹೋಗ್ತೀನಿ ಹೇಳು.
ಅಜ್ಜಿ ಇವಾಗ ಕ್ಯೂ ನಿಂತ್ಕೋಬೇಕಾ?
ಹ್ಞೂನ್ಲ ಪಾಪ, ಕ್ಯೂ ನಿಂತ್ಕೋಬೇಕೀಗ. ಮತ್ತೀಗ ನಡೀರಿ ರಪ್ರಪ್ಪ ನೋಡ್ಕೊಂಡು ಹೋಗಣ. ಮತ್ತೀಗ ಸಾಯಂಕಾಲ ಏನೋ ಏಳು ಗಂಟೆಗೆ ಚಿನ್ನದ ತೇರು ಎಳಿಸ್ತಾರಂತಲ್ಲ, ಅದೆಲ್ಲ ನೋಡೋಣ ಕಣಜ್ಜಿ. ಎಲ್ಲ ಪಾಪ ಬಂದಿರೋದೇ ನೋಡಕ್ಕಲ್ವಿ, ಹ್ಞೂ ಹೋಗಣ ಹೇಳ್ರಿ. ಅಜ್ಜಿ ಅಜ್ಜಿ ನಂಗೆ ಹೊಟ್ಟೆ ಹಸಿತೈತೆ. ಯಾ ಪಾಪ, ಎಷ್ಟೊತ್ತು ದರ್ಶನ ಮುಗಿಸ್ಕೊಂಡು ಹೋಗಣ ಹೇಳ್ರಿ.
ಹೂನ ಚಿಂಟು ಹಂಗೆ ಮಾಡೋಣ.
ಅಜ್ಜಿ ಮತ್ತೀಗ ಅಲ್ಲಿ ಉಂಗುರಗಳವಲ್ಲ, ಉಂಗುರ ಮತ್ತೀಗ ಕಡಲೆಪುರಿ, ವಿಭೂತಿ ನೋಡಜ್ಜಿ ಹಂಗಿಕ್ಕೊಂಡವ್ರಿ. ನೀವು ಹೋಗ್ಬೇಕಾದ್ರೆ ವಿಭೂತಿ ಕಟ್ಟಿ ತಗೊಂಡೋಗನ್ನ. ಮತ್ತೆ ನನಗೆ ಆಟ ಸಾಮಾನು ಕೊಡ್ಸಂಗ ಕಡಲೆಪುರಿ ತಗೊಂಡೋಗನ, ಕೊಬ್ಬರಿ ಮಿಠಾಯಿ ತಗೊಂಡೋಗನ. ಹ್ಮ್ ಮತ್ತೀಗ ಇನ್ನು ಯಾತ್ಯಾತ ಇಕ್ಕೊಂಡಾರಲ್ಲ ಕೊಡ್ಸಜ್ಜಿ. ಇನ್ನು ದೇವ್ರು ನೋಡಿಲ್ಲ ಎಂಥದಿಲ್ಲ, ಅಲ್ಲಿ ಅದನ್ ಕೊಡ್ಸಜ್ಜಿ ಇದನ್ ಕೊಡ್ಸಜ್ಜಿ ಅಂತಿ. ಅಜ್ಜಿ ಇಲ್ಲೊಂದು ಆನೆ ಐತೆ. ಹ್ಞೂ ಅದನ್ನು ನೋಡಿ ನಡಿ.
ಅಲ್ವಲ್ಲ ಚಿಂಟು, ನೋಡ ಹಂಗು ಹಿಂಗು ದೇವ್ರು ಮಾದಪ್ಪ ಸ್ವಾಮಿ ನಮ್ಮಪ್ಪ ನಮ್ಮನ್ನು ಕರ್ಸ್ಕೊಂಡ್ಬಿಟ್ಟ. ಆ ನನ್ನ ನಿನ್ನ ಗುಂಡಜ್ಜಿನ ಶೀಲಾಂಟಿನ ಕರ್ಸ್ಕೊಂಡ್ಬಿಟ್ಟ ನೋಡು.
ಹ್ಞೂನಪ್ಪ ಸ್ವಾಮಿ, ಹೆಂಗ ಬಂದು ಏನೋ ಸಖತ್ತಾಗೈತ್ ಬಿಡ. ಯಪ್ಪ ಯಪ್ಪ, ಆ ಮರಗಳು ನೋಡು, ರಾಮ ರಾಮ ರಾಮ. ಬಸ್ಸಾಗ ಬರ್ಬೇಕಾರೆ ಅದು ತಿರಿಕೊಂಡು ಬರ್ತಿದ್ರೆ ನಂಗೆ ಜೀವ ಜಲ್ಲಂಬದು. ಆ ಬಸ್ಸಾಗೆ ಉಗೇ ಉಗೆ ಮಾದಪ್ಪ ಮಾದಪ್ಪ ಉಗೇ ಉಗೆ ಮಾದಪ್ಪ ಅಂತಿದ್ರಲ್ಲ, ನಂಗಂತೂ ಮೈ ರೋಮಾಂಚನ ಆಗತ್ ಕಣೆ.
ನನ್ಗೂ ಅಷ್ಟೇ ಕಣ. ಸರಿ ಅಜ್ಜಿ, ನಡೀರಿ ಹೋಗೋಣ.
ನಾವಂತೂ ಇಂತೂ ಮಾದೇಶ್ವರ ಬೆಟ್ಟಕ್ಕೆ ಬಂದ್ಬಿಟ್ವಿ. ಯಪ್ಪ ಯಪ್ಪ, ಜಾಸ್ತಿ ಜನ ಇವಾಗ ಕಾರ್ತಿಕ ಅಲ್ಲ, ಅದಕ್ಕೆ ಸಖತ್ತು ಜನ ಅಂದ್ರೆ ಸಖತ್ತು ಜನ. ಹ್ಮ್ ನಾವು ಹೋಗಿ ದರ್ಶನ ಮಾಡ್ಕೊಂಬರ್ತೀವಿ. ಬಾಯ್.